ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮಲ್ಲೆಲ್ಲರನ್ನೂ ಸುಖವಾಗಿಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ತುಂಬಾ ಶತ್ರು ಬಾಧೆ ಇದೆ ಗುರುಗಳೇ, ಆ ಶತ್ರು ನಮ್ಮಿಂದ ದೂರ ಆಗಬೇಕು ಗುರುಗಳೇ. ಸರಳವಾಗಿ ನಾವೇನು ಮಾಡಬೇಕು? ಕೆಲವರಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ನಡೀತಕ್ಕಂಥದ್ದು ಶತ್ರು ಬಾಧೆ ನಿವಾರಣೆ ಮಾಡ್ತಕ್ಕಂಥದ್ದಿರುತ್ತೆ. ಸಾತ್ವಿಕವಾಗಿ ನಾವೇನು ಮಾಡ್ಬೋದು ಗುರುಗಳೇ? ಇದಕ್ಕೇನಾದರೂ ಸರಳ ಪರಿಹಾರವಿದೆಯಾ? ಖಂಡಿತವಾಗಿದೆ. ಆ ಸರಳ ಪರಿಹಾರವನ್ನು ನಾನು ತಿಳಿಸ್ಕೊಡ್ತೇನೆ ಕೊನೆಯಲ್ಲಿ. ಈ ದಿನ ಮೊದಲು ರಾಶಿಯ ಪಂಚ ಪಂಚಾಂಗ ಮತ್ತು ರಾಶಿಯ ಫಲವನ್ನು ನೋಡಿ ತದನಂತರ ಈ ಮುಖ್ಯ ವಿಚಾರಕ್ಕೆ ಬರೋಣಂತೆ. ಗುರುವಾರ ಈ ದಿನ ಅಷ್ಟಮಿ ತಿಥಿ ಹತ್ತು ಗಂಟೆ ಐದು ನಿಮಿಷದವರೆಗೂ ಇದ್ದು ತದನಂತರ ನವಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ಶೂಲಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಮುಂದುವರಿತಕ್ಕಂಥದ್ದಿದೆ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂದು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಬರ್ತಕ್ಕಂಥದ್ದು ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದವರೆಗೆ. ಚಂದ್ರ ಸ್ವತಃ ತನ್ನ ನಕ್ಷತ್ರದಲ್ಲೇ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಮನೋಭಾವತೆ ಹೇಗಿರುತ್ತೆ, ಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರು ಅನ್ಯತಃ ದುಡುಕಿನ ನಿರ್ಧಾರಗಳನ್ನು ಈ ದಿನ ಕಡಿಮೆ ಮಾಡಿ. ಸ್ವಲ್ಪ ಆಸ್ತಿ ಖರೀದಿ ಸಂಭವತೆ ಇರ್ತದೆ. ಹಾಗೆ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದಿರುತ್ತೆ. ಬಟ್ ಏನಾದರೂ ಮೇಷರಾಶಿ ತಾವಿದ್ದೀರಿ, ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿದ್ದೀರಿ ಅಂದಾಗ ಈ ದಿನ ನಿಮಗೆ ಒಂದು ಅಥಾರಿಟಿ ಇರ್ತಕ್ಕಂಥ ಸಾಧ್ಯತೆಗಳನ್ನು ಬರುತ್ತೆ. ಆ ಜವಾಬ್ದಾರಿ ನಿಭಾಯಿಸ್ತಕ್ಕಂಥ ಎಲ್ಲವನ್ನ ಶಕ್ತಿ ನಿಮಗೆ ಸಿಗ್ತದೆ. ಈ ದಿನ ಮೇಷರಾಶಿ ಭಾಳ ಮುಖ್ಯವಾಗಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ತಮ್ಮ ಕೆಲಸದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪೊಟೆನ್ಷಿಯಾಲಿಟಿ ಇರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ಈ ದಿನ ಶುಭದ ದಿನದಲ್ಲಿ ಒಂದು ಕೂಡ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ದಿನ. ನಿಮ್ಮ ವ್ಯವಹಾರಗಳು ವಹಿವಾಟುಗಳು ಕೂಡ ಮೇಷರಾಶಿಯವರಿಗೆ ನಡೆಯುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಒಳ್ಳೆಯದಾಗಲಿ.
vrishabha rashi ಒಂದು ಬದಲಾವಣೆಯನ್ನು ಬಯಸ್ತಕ್ಕಂಥ ಸಮಯ. ತಮ್ಮ ಪ್ರಯತ್ನ ಹಾಗೆ ಆ ಪ್ರಯತ್ನದಿಂದ ಬದಲಾವಣೆ. ಈ ಚಾಲಕರಿಗೆ ದೂರ ಪ್ರಯಾಣಗಳು, ದೂರದ ಬಾಡಿಗೆಗಳು ಸಿಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ಒಂಬತ್ತು ಭಾಗ್ಯಸ್ಥಾನದಲ್ಲಿ ಚಂದ್ರನಿದ್ದು ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡುತ್ತೆ. ಆ್ಯಕ್ಟಿವ್ನೆಸ್ ಇದ್ದರೆ ನಿಮಗೂ ಕೂಡ ಶುಭ. ಹಾಗೆ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಕೆಲಸದಲ್ಲಿ ಕೂಡ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸನ್ನಿವೇಶಗಳು, ಬದಲಾವಣೆ ಮಾಡಬೇಕಪ್ಪ ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಆದರೂ ಸಹಿತ ವೃಷಭ ರಾಶಿಯವ್ರಿಗೂ ಸಹಿತ ಉತ್ತಮದ ದಿನದಲ್ಲಿ ಒಂದು. ಹಾಗೆ ಮಿಥುನ ರಾಶಿ ದಿನ ಫಲಾಫಲ ನೋಡೋದಾದರೆ ನೋಡಿ, ಮಾತಿನ ಮೇಲೆ ನಿಗವನ್ನು ಇಡಬೇಕು. ಅಫ್ಕೋರ್ಸ್ ಗುರುವಿನ ದೃಷ್ಟಿ ಚಂದ್ರನ ಮೇಲಿದೆ. ತಮ್ಮ ಮಾತುಗೂ ಕತ್ತಿ ಹರಿತದಂಗೆ ಇರ್ತದೆ. ಆದಷ್ಟು ಸಹಿತ ಕೋಪವನ್ನು ನಿಯಂತ್ರಣದಲ್ಲಿಟ್ಕೋಬೇಕು. ಆ ಕೋಪದಿಂದ ಮಾತುಗಳು ತೊದಲಾಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಬರ್ತದೆ. ಹಾಗೆ ತಮ್ಮ ಎಡಗಣ್ಣಿನ ಮೇಲೆ ಸ್ವಲ್ಪವನ್ನು ಕಾಳಜಿಯನ್ನು ವಹಿಸಿ, ಸ್ವಲ್ಪ ಮಟ್ಟಿಗೆ ಹುಳ ಮತ್ತೊಂದು ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಈ ದಿನ ನಿರ್ಮಾಣ ಆಗೋದ್ರಿಂದ ದುರ್ಗಾ ಮಂತ್ರಗಳ ಪಾರಾಯಣ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಅಥವಾ ಸ್ವಲ್ಪ ಮಟ್ಟಿಗೆ ಒಂದು ಬಿಳಿಯ ವಸ್ತ್ರದಲ್ಲಿ ಶುದ್ಧ ಅಕ್ಕಿಯನ್ನು ಹಾಕಿ ದಕ್ಷಿಣೆಯನ್ನು ಇಟ್ಟು ದುರ್ಗಾದೇವಿಗೆ ಕೊಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಸುಧಾರಿಸುತ್ತೆ. ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಜಾಗರೂಕತೆ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಶುಭ ಅಶುಭ ಎರಡೂ ಕೂಡ ಮಿಥುನ ರಾಶಿಯವರಿಗೆ ಬರ್ತದೆ. ಹಾಗೆ ಕಟಕ ರಾಶಿಯವರಿಗೆ ಸ್ವಾರ್ಥತೆ ಜಾಸ್ತಿ ಆಗ್ತದೆ, ಸ್ವಲ್ಪ ಜಲಸ್ ಬುದ್ಧಿ ಜಾಸ್ತಿ ಆಗುತ್ತೆ, ಅಹಂ ಜಾಸ್ತಿ ಇರ್ತದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಪೊಸೆಸಿವ್ನೆಸ್ ಜಾಸ್ತಿ ಬರ್ತದೆ. ಅಧಿಕಾರದ ಮದ ಇರ್ತಕ್ಕಂಥ ದಿನ. ಕೆಲವೊಂದು ಜನಾನುರಾಗಿ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ರಾಹು ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಅರ್ಥಾತ್ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ, ಸಾಧಾರಣ ದಿನ. ಹಾಗೆ ಸಿಂಹರಾಶಿ, ಸಿಂಹರಾಶಿಯವರಿಗೆ ಅಫ್ಕೋರ್ಸ್ ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ತದೆ. ಕೆಲವೊಂದು ವಿಚಾರಗಳು ನಿಮಗೆ ತಲೆನೋವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರುತ್ತೆ. ವಿಪರೀತ ರಾಜಯೋಗ, ಅದು ಒಳ್ಳೆದಿದ್ದರೆ ವಿಪರೀತವಾಗಿ ಗುಡ್ಡಾಗ್ತದೆ, ಅಥವಾ ಸಮಸ್ಯೆ ಇತ್ತು ಅಂದರೆ ಅಷ್ಟೇ ಸಮಸ್ಯೆಯನ್ನು ಮಾಡುತ್ತೆ. ಸಿಂಹರಾಶಿಯವ್ರಿಗೆ ಸ್ವಲ್ಪ ಜಾಗರೂಕತೆ, ಹಣಕಾಸು, ವಹಿವಾಟು, ಕೆಲಸ ಇವೆಲ್ಲ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಶಿವನ ಅಷ್ಟೋತ್ತರಗಳು ಪಠಣೆ ಮಾಡಿ, ಹಾಲಿನ ಪದಾರ್ಥಗಳನ್ನು ದಾನ ಮಾಡ್ತಕ್ಕಂಥದ್ದು ಅತಿ ಮುಖ್ಯ.
ಕನ್ಯಾ ರಾಶಿಯ ವಿಚಾರ. ಕನ್ಯಾ ರಾಶಿಯವರಿಗೆ the best time ಕೂಡ. ನಾಲೆಡ್ಜಿಂದ ನೀವು ಲಾಭವನ್ನು ಮಾಡ್ತೀರಿ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥ ದಿನ. ಸಂತಾನದ ಶುಭ ಫಲ ಪ್ರಾಪ್ತಿ ಅಥವಾ ಶುಭ ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು ಕೂಡ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಎಲ್ಲ ವರ್ಗದ ಜನರಿಗೂ ಕೂಡ ಕನ್ಯಾ ರಾಶಿಯವರಿಗೆ ಶುಭತ್ವ. ತುಲಾರಾಶಿ. ತುಲಾರಾಶಿಯವರಿಗೆ ನೋಡಿ, ನಾನು ಹೇಗೆ ಹೇಳ್ದಾಗೆ ತಾವು ನಿರ್ಧಾರಗಳು ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಮಾರ್ಪಾಟನ್ನಾಗಿ ಮಾಡುತ್ತೆ. ಕೆಲವೊಂದು ಮಾತುಗಳಲ್ಲಿ ತಾವು ಉತ್ಕೃಷ್ಟತೆಯನ್ನು ಬೆಳೆಸ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೆಯುತ್ತೆ. ನಿಮ್ಮ ನಿರ್ಧಾರಗಳು ನಿಮ್ಮನ್ನು ಒಂದು ಉನ್ನತ ಸ್ಥಾನವನ್ನು ಕೂಡಿಸುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅಫ್ಕೋರ್ಸ್ ಈ ದಿನ ಒಂದು ರೀತಿಯಾಗಿ ನೋಡಿದ್ರೆ ಕೇವಲ ನಿಮ್ಮ ನಿರ್ಧಾರಗಳಿಂದ ನಡೀತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತಕ್ಕಂಥ ದಿನ, ಒಂದು ಪೊಟೆನ್ಷಿಯಾಲಿಟಿ ಇರುತ್ತೆ. ವೈವಾಹಿಕ ಜೀವನನೂ ಕೂಡ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. vrisschika rashi ಯ ಫಲಾಫಲ. ಈ ದಿನ ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರ. ಪ್ರಯಾಣಗಳು ಬರ್ತದೆ, ಧಾರ್ಮಿಕತೆಯಲ್ಲಿ ಇರ್ತಕ್ಕಂಥದ್ದಿರುತ್ತೆ, ವಾದ ವಿವಾದಗಳಲ್ಲಿ ಗೆಲುವು, ಸಂಧಾನದಲ್ಲಿ ಕೂಡ ಗೆಲುವಾಗ್ತಕ್ಕಂಥದ್ದು vrisschika ರಾಶಿಯವರಿಗೆ ತೋರಿಸ್ತದೆ. ಜೊತೆಗೆ ಗುರುವಿನ ಅನುಗ್ರಹದೊಂದಿಗೆ ನಿಮಗೆ ಶುಭ ಫಲ ಪ್ರಾಪ್ತಿ, ಮಾತುಕತೆಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಅಕಸ್ಮಾತ್ ಏನೋ ಒಂದು ಗಂಡ ಹೆಂಡತಿ ನಡುವೆನೋ ಮತ್ತೊಂದರಲ್ಲೋ ಅಥವಾ ಹೀರೋಟ್ಟಿಗೆ ವ್ಯಾಜ್ಯ ಆಗಿತ್ತು, ಸಂಧಾನ ಈ ದಿನ ನಿಮ್ಮ ಕೇವಲ ಸಂಧಾನ ಮಾಡಿಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಬಗೆಹರಿದ್ಬಿಡುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮತೆ ಇರ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ನೋಡಿ. ಧನುರಾಶಿಯವರಿಗೆ ದುಡುಕಿನ ಮಾತುಗಳು ಸ್ವಲ್ಪ ಆಪತ್ತುಗಳನ್ನು ತರುತ್ತದೆ, ಅದರ ಬಗ್ಗೆ ಯೋಚನೆ ಮಾಡಿ. ಹಾಗೆ ಕುಟುಂಬದ ವ್ಯಾಜ್ಯಗಳು ಬರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ಸಾಧಾರಣವಾಗಿ ಈ ದಿನ ಒಳ್ಳೆಯ ಮಾತುಗಳನ್ನು ಹಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಕುಟುಂಬದ ಬಗ್ಗೆ, ಹಣಕಾಸಿನ ಬಗ್ಗೆ ಆಲೋಚನೆಗಳು ಇರತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿದೆ, ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣ ಫಲ. kumbha rashi. ಕುಂಭರಾಶಿಯವರಿಗೆ ಅಗೈನ್ ಆರೋಗ್ಯದಲ್ಲಿ ಈ ದಿನನೂ ಕೂಡ ಸಮಸ್ಯೆ ಕಾಡ್ತದೆ. ಬಟ್ ಒಂದು ರೀತಿಯಾಗಿ ಆಧ್ಯಾತ್ಮಿಕವಾಗಿ ಏನಾದರೂ ಸಾಧನೆ ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯಾವುದೋ ಆಲೋಚನೆಗಳನ್ನು ಶುಭಕ್ಕೆ ಹೆಚ್ಚು ಪ್ರಿಯಾರಿಟಿ ಕೊಡ್ತಿರೋ, ಯಾಕೆಂದರೆ ರಾಹು ಲಗ್ನದಲ್ಲಿದ್ದಾನೆ. ನೀವು ಸಾತ್ವಿಕವಾದಂಥ ಜೀವನವನ್ನು ನಡೆಸಿದ್ರೆ ಅದು ನಿಮಗೆ ಅತ್ಯಂತ ಶುಭದ ಗಳಿಗೆಯಾಗಿ ದಿನವಾಗಿ ಪರಿಣಾಮವನ್ನು ಬಿಡುತ್ತೆ. ಶಿವನ ಅಷ್ಟೋತ್ತರ, ಹಾಗೆ ಓಂ ಸೋಂ ಸೋಮಾಯ ನಮಃ ಮಂತ್ರಗಳು ನಿಮಗೆ ಶುಭತ್ವವನ್ನು ಕೊಡುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ the creative day. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು, ಸಂತಾನದ ಭಾಗ್ಯವನ್ನು ಲಭ್ಯ ಆಗ್ತಕ್ಕಂಥದ್ದು ಕೂಡ ಈ ದಿನ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಒಂದು ರೀತಿಯಾಗಿ ಶುಭದ ದಿನದಲ್ಲಿ ಒಂದು ಮೀನರಾಶಿಯವರಿಗೆ ಒಳ್ಳೆಯದಾಗಲಿ. ಇಷ್ಟು ಆ ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಶತ್ರು ಬಾಧೆ ತುಂಬ ಜಾಸ್ತಿ ಇದೆ, ಆಫೀಸಲ್ಲಿ ಕಿರಿಕಿರಿ ಇದೆ, ನಮ್ಮ ಬಾಸ್ ಕಿರಿಕಿರಿ ಮಾಡ್ತಾರೆ, ಅಥವಾ ಇತರ ಅಕ್ಕಪಕ್ಕದವರು ಕೂಡ ಕಿರಿಕಿರಿ ಮಾಡ್ತಾರೆ. ಇದಕ್ಕೆ ಸರಳವಾಗಿ ಕರ್ಪೂರವನ್ನು ತಗೊಳ್ಳಿ, ಉರಿಸಿ ಅದರಿಂದ ಕಾಡಿಗೆಯನ್ನು ಫಾರ್ಮೇಷನ್ ಮಾಡ್ಕೊಳ್ಳಿ. ಕರ್ಪೂರ ಇಡಿ, ಅದ್ರ ಮೇಲೆ ಒಂದು ಪೂರ್ಣ ಗ್ಲಾಸ್ ಇಟ್ಟು ಅದರ ಅಥವಾ ಮೇಲೊಂದು ತಟ್ಟೆ ಇಟ್ಟರೆ ಕಾಡಿಗೆ ಬರ್ತದೆ. ಆ ಕಾಡಿಗೆಯನ್ನು ದಾಳಿಂಬೆ ಕಡ್ಡಿ ಅಥವಾ ತುಳಸಿ ಕಡ್ಡಿಯ ಸಹಾಯದಿಂದ ಅರಳಿ ಎಲೆ ಮೇಲೆ ಕಪ್ಪು ಶಾಯಿಯಿಂದ ಆ ಕಾಡಿಗೆಯಿಂದ ಅವರ ಹೆಸರನ್ನು ಬರೀರಿ. ಹೆಸರನ್ನು ಬರೆದು ನಿರ್ಜನ ಪ್ರದೇಶಕ್ಕೆ ತಗೊಂಡೋಗಿ ಅದನ್ನು ಬೋರ್ಲಾಗಿ ಹೂತಾಕ್ಬಿಟ್ಟು ಬನ್ನಿ. ಈ ಕಾರ್ಯಗಳನ್ನು ಆಗಿಂದಾಗೆ ಪುನರಾವರ್ತನೆ ಮಾಡಿ. ಈ ಮ್ಯಾಕ್ಸಿಮಮ್ ನಿಮ್ಮ ಶತ್ರು ಬಾಧೆ ನಿಧಾನಕ್ಕೆ ನಿವಾರಣೆ ಆಗುತ್ತೆ. ಆ ಶತ್ರುವಿನ ಒಂದು ಉಪಟಳ ಕಡಿಮೆ ಆಗಿ ಅವರ ಮನಸ್ಥಿತಿ ಕೂಡ ಬದಲಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.